ಸಾಗರ ತಾಲೂಕಿನ ಜೋಗ ಜಲಪಾತದ ಮುಖ್ಯ ದ್ವಾರ ಕಾಮಗಾರಿ ಹಾಗೂ ಪ್ರವಾಸಿಗರಿಗೆ ಮೂಲಭೂತ ಸೌಲಭ್ಯ ಒದಗಿಸೋಕೆ ಸಮಗ್ರ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಜನವರಿ 1ರಿಂದ ಮಾರ್ಚ್ 15ರವರೆಗೆ 3 ತಿಂಗಳುಗಳ ಕಾಲ ಸಾರ್ವಜನಿಕರ ಹಾಗೂ ಪ್ರವಾಸಿಗರ ಪ್ರವೇಶವನ್ನ ಜೋಗ ಜಲಪಾತಕ್ಕೆ ಬರೋದನ್ನ ನಿರ್ಬಂಧಿಸಲಾಗಿದೆ. ಹೌದು, ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರು ಈ ಆದೇಶ ಹೊರಡಿಸಿದ್ದಾರೆ. ಕಾಮಗಾರಿ ಅನುಷ್ಠಾನದ ಸಂದರ್ಭದಲ್ಲಿ ಸಾರ್ವಜನಿಕರು ಮತ್ತು ಪ್ರವಾಸಿಗರಿಗೆ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಪ್ರವೇಶ ನಿರ್ಬಂಧಿಸಲಾಗಿದೆ. ಸಾರ್ವಜನಿಕರು ಮತ್ತು ಪ್ರವಾಸಿಗರು ಸಹಕರಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಯವರು, ಇವರು ಜೋಗ ನಿರ್ವಹಣಾ ಪ್ರಾಧಿಕಾರ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹೌದು. ಜಿಲ್ಲಾಧಿಕಾರಿಗಳು ಈಗ ಪ್ರಕಟಣೆ ತಿಳಿಸಿದ್ದಾರೆ, ಪ್ರವಾಸಿಗರು ಸದ್ಯಕ್ಕೆ ನೀವು ಜೋಗಕ್ಕೆ ಹೋಗಬೇಡಿ, ಜನವರಿ 1ನೇ ತಾರೀಕಿಂದ ಮಾರ್ಚ್ 15ರವರೆಗೆ 2.5 ತಿಂಗಳುಗಳ ಕಾಲ ಪ್ರವಾಸಿಗರ ಮತ್ತು ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. ಇಲ್ಲಿ ವಾಚ್ ಟವರ್ ನಿರ್ಮಾಣ ಮಾಡ್ತಿದ್ದಾರೆ, ಮತ್ತೆ ಅಲ್ಲಿ ರೋಪ್ವೇ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಮತ್ತೆ ಅಲ್ಲಿ ಮುಖ್ಯ ದ್ವಾರ ಇದೆ ಅಲ್ಲ, ಮುಖ್ಯ ದ್ವಾರದ ಕಾಮಗಾರಿಯೂ ಸಹ ನಡೀತಾ ಇದೆ. ಆ ಜೋಗ ಜಲಪಾತ ಏನು ವೀಕ್ಷಣಾ ಸ್ಥಳ ಇದೆಯಲ್ಲ, ಆ ಸ್ಥಳದಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿಗಳಿದಾವೆ, ವಾಹನಗಳು ಓಡಾಡ್ತಾ ಇರುತ್ತೆ, ಸಾಮಗ್ರಿಗಳನ್ನ ಅಲ್ಲಿ ತಂದು ಡಂಪ್ ಮಾಡ್ತಾ ಇರ್ತಾರೆ, ಲಾರಿಗಳು ಓಡಾಡ್ತಾ ಇರುತ್ತೆ. ಹಾಗಾಗಿ ಈಗ ಜೋಗದಲ್ಲಿ ಅಂತ ನೀರು ಇರಲ್ಲ, ಲಿಂಗನಮಕ್ಕಿಯಿಂದ ನೀರನ್ನ ಏನ್ ಬಿಡೋದಿಲ್ಲ, ಮತ್ತೆ ಹೊರಗಿಂದ ಏನು ನೀರು ಜೋಗಕ್ಕೆ ಸೇರೋದಿಲ್ಲ. ಹಾಗಾಗಿ ಜೋಗದಲ್ಲಿ ಏನು ನೀವು ನೋಡ್ತಾ ಇದ್ದೀರಿ ದೃಶ್ಯ, ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಆ ತರದ ದೃಶ್ಯ ನಿಮಗೆ ಕಾಣಕ್ ಸಿಗೋದಿಲ್ಲ, ನೀರು ಬರೋದಿಲ್ಲ, ಈಗ ನದಿ ಪಾತ್ರದಲ್ಲಿ ನೀರು ಹರಿಯೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಜೋಗಕ್ಕೆ ಸಾರ್ವಜನಿಕರು ಮತ್ತೆ ಪ್ರವಾಸಿಗರ ಪ್ರವೇಶವನ್ನ ಜಿಲ್ಲಾಧಿಕಾರಿಗಳು ನಿರ್ಬಂಧ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಇವರು ಜೋಗ ನಿರ್ವಹಣಾ ಪ್ರಾಧಿಕಾರದ CEO, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹೌದು. ಅವರು ಈಗ ಈ ಆದೇಶವನ್ನು ಹೊರಡಿಸಿದ್ದಾರೆ.